ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮಷ್ಟಪತ್ನಿ ಚಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಇದೇ ಹುಣ್ಣಿಮೆಯ ದಿನ ನೀವು ಯಾವ ಒಂದು ವಸ್ತುವನ್ನು ಇಟ್ಕೊಂಡು ನೀವು ಅದರ ಮೇಲೆ ಕೂತ್ಕೊಂಡು ನೀವು ಏನು ಕೇಳಿಕೊಂಡ್ರೂ ಕೂಡ ಅದಾಗುತ್ತೆ. ಅದು ಯಾವ ವಸ್ತು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಾಲೋನ ಮಾಡಿ. ಏನು ಅಂತ ನಾವು ನೋಡೋದಾಯಿತು ಅಂತಂದರೆ, ನೋಡಿ, ಹುಣ್ಣಿಮೆಯ ದಿನ ತುಂಬ ಅದ್ಭುತವಾದಂಥ ಒಂದು ದಿನ. ಈ ಹುಣ್ಣಿಮೆಯ ದಿನ ನೀವೇನು ಮಾಡಬೇಕು ಅಂತಂದರೆ, ವಿಶೇಷವಾಗಿ ಪ್ರಕೃತಿ ಬದಲಾವಣೆ ಆಗುವಂಥದ್ದು ಸಮಯ. ಅಮಾವಾಸ್ಯೆ ಎಲ್ಲ ಕಪ್ಪೆಲ್ಲ ಮುಗಿದು ಅಂದರೆ ಫುಲ್ಲು ಕತ್ತಲೆ ಇರುವಂಥದ್ದು ಬೆಳಕಾಗುವಂಥ ಒಂದು ಸಮಯ. ಈ ಹುಣ್ಣಿಮೆಯ ದಿನ ಅಂತಂತಂದರೆ ಸಂಪೂರ್ಣ ಬೆಳಕು. ಸೂರ್ಯ ಬಂದಾಗಲೂ ಬೆಳಗಿನ ಜಾವನೂ ಕೂಡ ಬೆಳಕು, ಕತ್ತಲೆ ಆದರೂ ಕೂಡ ಬೆಳಕು. ಯಾಕಂದರೆ ಚಂದ್ರ ಸಂಪೂರ್ಣವಾದಂತಹ ಒಂದು ಹುಣ್ಣಿಮೆ ಇತ್ತು ಅಂತಂದರೆ ನೀವು ರೋಡಲ್ಲಿ ಹೋಗಿ ನೀವು ಬೆಳಕೆ, ಸ್ಟ್ರೀಟ್ ಲೈಟೇ ಬೇಕಾಗಿಲ್ಲ, ಅಷ್ಟು ಬೆಳಕೆ ಇರ್ತದೆ. ನೋಡಿ, ಈ ಒಂದು ದಿನ ನೀವೇನು ಮಾಡಬೇಕು ಅಂತಂದರೆ, ಹುಣ್ಣಿಮೆಯ ದಿನ, ಹುಣ್ಣಿಮೆ ಚಂದ್ರ ಅಂತ ಚಂದ್ರಕಾರಕದ ಮನೋಕಾರಕತ್ವ, ಮನೋಭಿಲಾಷೆಗಳು ಈಡೇರಿ ಬಿಡುತ್ತದೆ. ಚಂದ್ರನ ಆರಾಧನೆಯನ್ನು ಮಾಡೋದು ತುಂಬ ಒಳ್ಳೆಯದಾಗುತ್ತೆ. ಮತ್ತು ಈಶ್ವರನ ಆರಾಧನೆಯನ್ನು ಮಾಡೋದು ತುಂಬ ಒಳ್ಳೆಯದಾಗುತ್ತೆ. ಯಾಕೆ ಅಂತಂದರೆ ಈಶ್ವರ ಚಂದ್ರನನ್ನು ತಲೆಯ ಮೇಲೆ ಇರಿಸಿಕೊಂಡಂತಹ ತುಂಬ ಶಕ್ತಿಯುತವಾದಂತಹ ಒಂದು ಭಗವಂತ, ತುಂಬ ಶಕ್ತಿ ನೋಡಿ. ಅಂದರೆ ಚಂದ್ರನ ತಲೆ ಮೇಲೆ ಇರಿಸ್ಕೊಂಡಂತೆ ಕಂಟ್ರೋಲು. ಮನವೆಂಬುದು ಮರ್ಕಟನಂತೆ ಕೊಂಬಿಂದ ಕೊಂಬೆಗೆ ಲಂಘಿಸುವುದೆನ್ನ ಮನ ನೋಡ ಅಂತ. ನೋಡಿ, ಈ ಒಂದು ದಿನ ನೀವೇನು ಮಾಡಬೇಕು ಅಂತಂದರೆ, ರೆಡ್ಡು ವೆಲ್ವೆಟ್ ಕ್ಲಾತ್ ಅಂದರೆ ಈ ಒಂದು ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಿದೆ, ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಸಾಲದವರು ಹಿಂಸೆ ಕೊಡ್ತಾರೆ, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಿದ್ದಾರೆ, ಕೇಸ್ ಹಾಕ್ತೀನಿ ಅಂತಾರೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಗುರುಗಳೇ, ರಿಲೇಟಿವ್ಸ್ ಹತ್ರನೇ ಸಾಲ ಮಾಡಿಬಿಟ್ಟಿದ್ದೀನಿ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟ ಸಹ ಕೆಲಸ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತ ಕೂಡ ನಡೆಯುತ್ತೆ. ಜೊತೆಗೆ ಇನ್ನೊಂದೇನಂತಂದರೆ, 6 ತಿಂಗಳಲ್ಲಿ ಅದು ಎಂಥದ್ದೇ ನಿಮ್ಮ ಸಾಲ ಸೋಲಗಳಿತ್ತು ಅಂತ ನಿವಾರಣೆ. ಸೈಟ್ ತಗೊಂಡು ಸೈಟ್ ತಗೊಬಿಡ್ತೀರಾ, ಮನೆ ಕಟ್ಟಿಲ್ಲ ಅಂತ ಮನೆ ಕಟ್ಬಿಡ್ತೀರಾ ನೀವು.
ಅಲ್ಲ, ಈ ಒಂದು ವಿಶೇಷವಾದ ರಥಸಪ್ತಮಿ ಇದನ್ನೇ ನೀವು ತಗೊಂಡದ್ದು ಪ್ರತಿಷ್ಠಾಪನೆ ಮಾಡ್ತು ಅಂತಂದರೆ ಈ ಯಂತ್ರ 10ರಷ್ಟು ಪವರ್ ಆಗುತ್ತೆ ನಿಮಗೆ. ಬೇಗ 1 into 10 10 ಯಂತ್ರ ಇಟ್ಟು ನೀವು ಪೂಜೆ ಮಾಡಿದ್ರೆ ಎಷ್ಟು ಪವರ್ಫುಲ್ ಆಗುತ್ತೋ ಅಷ್ಟು ಪವರ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡ್ದೇ ಈ ಒಂದು ಅಷ್ಟಲಕ್ಷ್ಮಿ ಯಾರ್ಯಾರು ತೆಗೆದುಕೊಂಡಿಲ್ಲ ಅವರು ಈ ರಥಸಪ್ತಮಿ ದಿನ ಮುಂಚಿತವಾಗಿ ತೆಗೆದುಕೊಂಡು ಅದು ರಥಸಪ್ತಮಿ ದಿನ ಇದನ್ನ ಇಟ್ಟು ಪೂಜೆ ಮಾಡಿ. ಜೊತೆಗೆ ಯಾರು ಈ ರಥಸಪ್ತಮಿ ದಿನ ರಥಸಪ್ತಮಿ ಒಳಗೆ ನೀವು ತಗೋತಿದ್ರೋ ಅವ್ರಿಗೆ ಕರಂಗಾಳಿ ಮಾಲೆಯನ್ನು ಉಚಿತವಾಗಿ ಕೊಡ್ತೀವಿ ಅಂತಲ್ಲ. ಇದು ವಿಶೇಷವಾಗಿ ಸರ್ಟಿಫೈಡ್ ಮತ್ತು ಒರಿಜಿನಲ್ ಸರ್ಟಿಫಿಕೇಟ್ ಇರುವಂಥದ್ದು ಉಚಿತವಾಗಿ ಕೊಡ್ತೀವಿ. ಈ ಸಪ್ರೇಟಾಗಿ ತೊಗೋತೀನಿ 2000 3000. ಇದು ಜಪ ಮಾಡಿ ಸಿದ್ಧಿ ಮಾಡಿರೋಂಥ, ನಾನೇ ನನ್ನ ಕೈಯಾರೆ ಜಪ ಮಾಡಿ ಪ್ರತಿಯೊಂದು ಮಾಲೆಯನ್ನು ಸಿದ್ಧಿ ಮಾಡಿಟ್ಟಿರುವಂಥದ್ದು ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ವಸ್ತ್ರದ ಮೇಲೆ ನೀವು ಕುಳಿತುಕೊಳ್ಬೇಕು. ಇದು ಮೂಲಾಧಾರ ಚಕ್ರವನ್ನು ಆಕ್ಟಿವೇಶನ್ ಮಾಡುತ್ತೆ. ಏನು ಹೇಳಿ? ಮೂಲಾಧಾರ ಚಕ್ರವನ್ನು ಆಕ್ಟಿವೇಶನ್ ಮಾಡುತ್ತೆ. ಈ ಮೂಲಾಧಾರ ಚಕ್ರ ಎಲ್ಲಿ ಅಂತಂದರೆ ಇದು 80% ರೆಡ್ ಇರುತ್ತೆ, 20% ಯೆಲ್ಲೋ ಇರುತ್ತೆ ಮೂಲಾಧಾರ ಚಕ್ರ. ಅದೇ ಇದೇನು ಬಣ್ಣ ಕಾಣಿಸ್ತದೆ ಇದೇ ರೀತಿ ಇರುತ್ತೆ ಮೂಲಾಧಾರ ಚಕ್ರ. ಇದು ಮೂಲಾಧಾರ ಚಕ್ರ ಆಕ್ಟಿವೇಶನ್ ಆಯಿತು, ಹಣಕಾಸಿನ ನಿಮಗೆ ಸಮಸ್ಯೆ ಆಗೋದಿಲ್ಲ. ಮತ್ತು ನಿಮ್ಮ ಜೀವನದಲ್ಲಿ ಯಾವ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಕೆಲಸ ಸಮಸ್ಯೆ ಆಗೋದಿಲ್ಲ. ಈ ರೆಡ್ ವೈಟ್ ಕ್ಲಾತು ನಮ್ಮ ಹತ್ರ ಸಿಗುತ್ತೆ, ಬೇಕು ಅಂದರೆ ತಗೊಳ್ಕೊಳ್ಳಿ. ಇದನ್ನು ನೀವೇನು ಮಾಡಬೇಕು ಅಂತಂದರೆ ಅಗಲವಾಗಿ ಹಾಸಬೇಕು. ಹಾಸಿ ಅದರ ಮೇಲೆ ಕೂತ್ಕೋಬೇಕು. ಕೂತ್ಕೊಂಡು ಏನು ಮಾಡಬೇಕು ಅಂತಂದರೆ ನೀವು ಇದನ್ನು ದಕ್ಷಿಣಾಭಿಮುಖವಾಗಿ ಕುಳಿತುಕೋಬೇಕು. ಏನೇಳಿ ದಕ್ಷಿಣಾಭಿಮುಖವಾಗಿ ಹಾಕ್ಕೊಂಡು ಕೂತ್ಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಕೈಯಿನ ಇದು ಏಕಮುದ್ರೆ ಅಂತ ಹೇಳ್ತೀವಿ. ಏನು ಹೇಳಿ? ಏಕಮುದ್ರೆ. ಇದನ್ನು ಹಂಗೆ ಇಟ್ಕೊಂಡು ಈ ರೆಡ್ ಬೆಡ್ ಮೇಲೆ ಕೂತ್ಕೊಂಡು ನೀವು ಏನು ಅಂದ್ಕೊಂಡಿದ್ದೀರ, ಏನು ಆಗಬೇಕು, ನೀವು ಏನು ಕೇಳ್ಕೊತೀರ, ಚಂದ್ರನ ನೆನೆಸ್ಕೊಳ್ಳಿ. ಚಂದ್ರನ ನೆನೆಸ್ಕೋತು ಅಂತಂದರೆ ನೀವು ಏನೋ ಒಂದು ಪಡ್ಕೊಳ್ಳೋದಕ್ಕೆ ಏನೇನು ಮಾಡಬೇಕು ಅಂತ ಪ್ಲ್ಯಾನ್ ಕೊಟ್ಬಿಡ್ತಾನೆ. ಒಂದು ಪ್ಲ್ಯಾನ್ ಇರುತ್ತೆ, ಆ ಪ್ಲ್ಯಾನ್ ಪ್ರಕಾರ ಮಾಡೋಕ್ಕೋದ್ರೆ ಮನಸ್ಸು ಏನು ಮಾಡುತ್ತೆ, ಚಂದ್ರಕಾರಕ ಸ್ವಲ್ಪ ನೀಚನಾಗಿದೆ ಜಾತಕದಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಮನಸ್ಸು ವಕ್ರ ಬುದ್ಧಿ, ಸೋಮಾರಿತನ ಕೊಡುವಂಥದ್ದು, ಬೇಡ ಸರಿ ಇಲ್ಲ ಅನ್ನೋವಂಥದ್ದು, ಇನ್ನೊಂದು ಪ್ಲ್ಯಾನ್ ಮಾಡೋಣ ಅನ್ನೋದು, ಇದೆಲ್ಲ ಆಗುತ್ತೆ. ಅದು ಯಾವುದೂ ಆಗಲ್ಲ. ಬುದ್ಧಿ, ಜ್ಞಾನ, ತಿಳುವಳಿಕೆ ಎಲ್ಲ ಬರುತ್ತೆ. ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಮಿಕ್ಕೆಲ್ಲ ಬೆರಳುಗಳು ಹಿಂಗೆ ಇಟ್ಕೊಂಡು ನೀವು ಮನಸ್ಸಲ್ಲಿರುವಂಥದ್ದು ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು, ದುಡ್ಡು ಬರಬೇಕು, ಮತ್ತು ಕೆಲಸ ಕಾರ್ಯಗಳಾಗಬೇಕು, ಯಶಸ್ಸಾಗಬೇಕು ಅಂತ ನೀವು ಇದ್ರ ಮೇಲೆ ಕೂತ್ಕೊಂಡು ಎರಡೇ ಎರಡು ನಿಮಿಷ ನೀವು ಅದ್ರ ಮೇಲೆ ಕೂತ್ಕೊಂಡು ನೀವು ಸಂಕಲ್ಪವನ್ನು ಮಾಡಿ.
ಎಷ್ಟು
ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ 5 ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು 5 ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳೋಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್.
ಚೆನ್ನಾಗಾಗುತ್ತೆ ನೋಡಿ. ಈ ರೆಡ್ ವೆಲ್ವೆಟ್ ಕ್ಲಾತ್ ಮೇಲೆ ನೀವು ಅಷ್ಟಲಕ್ಷ್ಮಿ ಯಂತ್ರ ನೀವು ಇಟ್ಬಿಡ್ತು ಅಂತಂದರೆ ಬೇಗ ಬೇಗ ದುಡ್ಡು ಬಂದ್ಬಿಡುತ್ತೆ. ಪಟ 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 3 ತಿಂಗಳಲ್ಲಿ ಬರೋದ 1 ತಿಂಗಳಲ್ಲಿ ಬಂದ್ಬಿಡುತ್ತೆ ದುಡ್ಡು. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಹುಣ್ಣಿಮೆಯ ತಂತ್ರ. ಇದನ್ನು ಮಾಡ್ಕೊಳ್ಳಿ. ಯಾರ್ಯಾರಿಗೆ ನೀವು ಕೇಳ್ಕೊಂಡಿದ್ದು ಆಗಬೇಕು ಅಂತ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಓಂ ಐಶ್ವರ್ಯ ಲಕ್ಷ್ಮೀಯ ನಮಃ ಅಂತ ಕಮೆಂಟ್ ಮಾಡಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಎಷ್ಟು ವಿಚಾರ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆ. ಅಲ್ಲಿವರೆಗೂ.